ಪುಟ್ಟರಂಗಜ್ಜಿ, ಪುಟ್ಟರಂಗಜ್ಜಿ, ಏನು ಮಾಡ್ತಿದ್ದೀರಾ? ಬರ್ರಿ ಒಂಚೂರು. ಯಾವಾಗ ನೋಡಿದ್ರು ಬಂದು ಕೂಗಾಡೋದೇ ಆಗುತ್ತಪ್ಪ ನೀವು. ಒಂದ್ಸರಿನೂ ಈ ತೊಟ್ಟಿ ಮನೇಲಿ ಕುತ್ಕೊಳ್ಳೋದಿಲ್ಲ ನೀವು. ಯಾವಾಗ ನೋಡಿದ್ರು ಮೂತ್ರ ಬಳಿಯೋದು, ಅಡುಗೆ ಮಾಡೋದು, ದೇವ್ರ ಮನೆಗಿರೋದು, ಅಲ್ಲೇ ಇರ್ತೀರಪ್ಪ. ನಾನು ಬಂದು ಕೂಗಾಡಿ ಕೂಗಾಡಿ ನನ್ನ ಗಂಟ್ಲು ಕಿತ್ತೋಗುತ್ತತ್ಲಾಗೆ ನೋಡು. ಅಜ್ಜಿ ಬರ್ತೀರಲ್ವಾ? ನಾನೇ ಒಳಗಡೆ ಬರಲ್ಲ ನೋಡ್ರಿ ಆಮೇಲೆ. ಹ್ಞೂ ಅಯ್ಯಯ್ಯಯ್ಯ, ಅದ್ಯಾಕೆ ಮಂಕು ಓಡ್ತೀಯ? ಒಳಗಡೆ ಕೆಲಸಗಳಿರ್ತವೆ ಒಂದ್ರ ಮೇಲೆ ಒಂದು ನಮಗೆ. ಹ್ಞೂ ನಿಮ್ಮಂಗೆ ಸುಮ್ಮನೆ ಕೂತ್ಕೊಳ್ಳೋಕ್ಕೆ ನಮಗೆ ಆಗಲ್ಲ. ನಮಗೆ ಒಂದ್ರ ಮೇಲೆ ಒಂದು ಕೆಲಸ ಮಾಡ್ತಾ ಇರಬೇಕು. ಅವಾಗಲೇ ಮೈಗೆ ನಾವು ಮಾಡಿದ ಊಟ ಹತ್ತೋದು, ಇಲ್ಲಾಂದ್ರೆ ಇಲ್ಲ. ಹ್ಞೂ ನೀನೇ ಬಂದು ನಿಂತ್ಕೊಂಡ್ಬಿಡ್ತೀಯ. ಹ್ಞೂ ಏನು ಬಂದಿದ್ದು ಹೇಳು. ಯಾಕೆ ಪುಟ್ರಂಗಜ್ಜಿ ಹಿಂಗೆ ಮಾತಾಡ್ತೀರಾ? ಓಹೋ, ನಾನು ಬಂದಿದ್ದು ನಿಮ್ಗೆ ಇಷ್ಟ ಆಗಲ್ವಾ? ಹೇಳಿ ವಾಪಸ್ ಹೋಗ್ಬಿಡ್ತೀನಿ. ಆದರೆ ನೀವು ಈ ರೀತಿ ನೋಡಿ ಜೋರು ಜೋರಾಗಿ ಮಾತಾಡೋದು, ಬೈಯೋದೆಲ್ಲ ಮಾಡಬೇಡಿ ನನಗೆ ಅಷ್ಟೇ. ಅಯ್ಯೋ, ಬೇಜಾರು ಮಾಡ್ಕೊಂಬಿಟ್ಟ ಮುನಿಯಮ್ಮ. ಅಯ್ಯೋ, ನಾನು ಏನು ಮಾಡಿದೆ? ಒಳಗಡೆ ಒಂದ್ರ ಮೇಲೆ ಒಂದು ಕೆಲಸ ಇರ್ತಲ್ಲ, ನೀನು ಬೇರೆ ಕೂವಾಗ್ಬಿಟ್ಟ, ಆ ಸಿಟ್ಟನ್ನ ತಂದ್ಬಿಟ್ಟು ನಿಮ್ಮ ಮೇಲೆ ಹಾಕ್ಬಿಟ್ಟೆ. ಹ್ಞೂ ಏನು ಬಂದಿದ್ದಮ್ಮ? ಬಾಯಿಲಿ ಒಂಚೂರು ಮಾತಾಡೋಣ, ಬಾಯಿಲಿ ಈ ಕಡೆ. ಅಯ್ಯೋ ಹೌದಾ, ನಿಂಗೆ ತುಂಬ ಬೇಜಾರಾಗಿರ್ಬೇಕು, ತಡಿ ನಾನೇ ಬಂದೆ ಅಲ್ಲಿಗೆ. ಹಾಂ ಏನಿಲ್ಲ ಪುಟ್ಟರಂಗಜ್ಜಿ, ಮನೇಲಿ ಬೆಳಗಿಂದ ತುಂಬ ಕೆಲಸ ಮಾಡಿದ್ನಾ, ಕಸ ಹೊಡೆಯೋದು, ನೆಲ ಒರೆಸೋದು, ಪಾತ್ರೆ ತೊಳೆಯೋದು, ದಿನ ಇದ್ದಿದ್ದೆ ಮಾಡಿದೆ. ಇವತ್ತು ಮಹಾಲಯ ಅಮಾವಾಸ್ಯೆ ಅಲ್ವಾ, ಅದಕ್ಕೋಸ್ಕರ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಮನೇಲೆಲ್ಲ ತಿಂಡಿ ಪದಾರ್ಥ ಎಲ್ಲ ಮಾಡಿಟ್ಟಿದ್ವಿ. ಇವತ್ತು ನಾವು ಮನೇಲಿ ಎಡೆ ಹಾಕ್ತೀವಿ, ಹಿರಿಯರ ಪೂಜೆ ಮಾಡ್ತಾ ಇದ್ದೀವಿ. ನೀವು ಬನ್ನಿ, ಬಂದ್ಬಿಟ್ಟು ಊಟ ಮಾಡ್ಕೊಂಡು ಹೋಗಿ. ಇವತ್ತೇನು ಮನೇಲಿ ಒಲೆ ಹಚ್ಬೇಡಿ ನೀವು, ಮರೆತ್ಬಿಟ್ಟಿರ. ಅದಕ್ಕೆ ನಾನು ಹೇಳ್ಬಿಟ್ಟು ಹೋಗೋಣ ಅಂತ ಬಂದರೆ ನೀವು ನೋಡಿದ್ರೆ ನನ್ನ ಮೇಲೆ ಕೂಗಾಡ್ತೀರ ನೋಡ್ರಿ. ಅಯ್ಯೋ ಅಷ್ಟೇನೆ ಮುನಿಯಮ್ಮ, ಬರ್ತೀನಿ ಬಿಡೆ, ಬಂದ್ಬಿಟ್ಟು ಊಟ ಮಾಡ್ಕೊಂಡು ಹೋಗ್ತೀನಿ. ಹಾಂ ನಾವು ನೋಡಮ್ಮ, ನಾವು ಕೋಳಿ ಮಟನ್ ಎಲ್ಲ ತಿನ್ನಲ್ಲ, ಹೇಳ್ಬಿಟ್ಟು ನೋಡು. ನೀನು ತರಕಾರಿ ಸಾಂಬಾರು ಮಾಡಿಬಿಟ್ರೆ ಅದನ್ನೇ ಊಟ ಮಾಡೋದು ನಾನು. ಹ್ಞೂ ಈ ಮಹಾಲಯ ಅಮಾವಾಸ್ಯೆಗೆಲ್ಲ ನಾವು ಕೋಳಿ ಕುರಿ ಮಟನ್ ಎಲ್ಲ ತಿನ್ನಲ್ಲ. ಹ್ಞೂ ಏನಿದ್ರು ತರಕಾರಿ ಸಾಂಬಾರು, ಅನ್ನ, ಸಂಡಿಗೆ ಪಾಯಸ ಇಂಥ ಬೇಕಾದ್ರೆ ಊಟ ಮಾಡ್ತೀವಿ. ಓ ಸರಿಯಾದ ಬಿಡು ನೀನು. ಹಾಂ ನಾವೇನು ಕೋಳಿ ಮಟನ್ ಏನು ಮಾಡಲ್ಲ, ನಾವು ತರಕಾರಿ ಮಾಡಿರೋದು. ತರಕಾರಿ ಊಟ, ಸಸ್ಯಾಹಾರ ಊಟ. ಬಂದ್ಬಿಟ್ಟು ಊಟ ಮಾಡ್ಕೊಂಡು ಹೋಗು. ಉಪ್ಪು ಉಪ್ಪಿನಕಾಯಿ ಏನೇನೋ ತುಂಬ ಪದಾರ್ಥಗಳೆಲ್ಲ ಮಾಡಿಸಿದೀವಿ. ಆಮೇಲೆ ಬರ್ದಂಗಿದ್ದೀಯಾ? ಹ್ಞೂ ನೀನೇನು ಕಮ್ಮಿ ಏನಮ್ಮ? ಓಹೋ, ನೀನೇನು ಸಾಮಾನ್ಯಗಳಲ್ಲ. ಹ್ಞೂ ನೀನು ಅಸಾಮಾನ್ಯಗಳಂತ ನಂಗೂ ಗೊತ್ತೈತೆ. ನೀನು ಊಟದ ಕಿವಿಗೂ ನೋಡೋಲ್ಲ ನಾನು. ಹ್ಞೂ ಸರಿ ಆಯ್ತು ಬಿಡ್ಬಿಟ್ರಂಗಜ್ಜಿ, ನಾನು ನೋಡಿವಂತೆ, ನೀನು ನೋಡಿದಂತೆ. ಸರಿ ಆಯಿತು, ಸಂಜೆಗೆ ತಪ್ಪಿಸಲಕ್ಕೆ ಬಾ. ಅಲ್ಲಮ್ಮ, ಬರೀ ನನಗೆ ಹೇಳ್ಬಿಟ್ಟು ಹೋದ್ರೆ ಆಯ್ತೆ? ಹಾಂ ನನ್ನ ಸೊಸೆ ಶಿವಮ್ಮ, ನಮ್ಮ ಯಂಕಣ್ಣ ಇದ್ದಾನಲ್ಲ ಮೊಮ್ಮಗ, ಅವನಿಗೆ ಹೇಳಲ್ವೇ ನೀನು? ನನಗೆ ಹೇಳ್ಬಿಟ್ರೆ ಸಾಲದಮ್ಮ, ಅವ್ರಿಗೆ ಹೇಳ್ಬೇಕು ನೀನು. ಇರು ಒಂದು ಸ್ವಲ್ಪ ಕರಿತೀನಿ ಅವ್ರೂ. ಏ ಶಿವಮ್ಮ, ಶಿವಮ್ಮ, ಏ ಯಂಕಣ್ಣ, ಬಾರಪ್ಪ ಇಲ್ಲ ಒಂಚೂರು. ಮುನಿಯಮ್ಮ ಆಂಟಿ ಬಂದಿದ್ರು ಬಾಯಿಲಿ. ಏನತ್ತೆ ಕರೆದ್ರಲ್ಲ ನನ್ನ? ಓ ಮುನಿಯಮ್ಮ ಬೇರೆ ಬಂದ್ಬಿಟ್ಟಿದ್ದಾರೆ. ಓ ಅದಕ್ಕೆ ಕರೆದ್ರಾ? ಏನು ಮುನಿಯಮ್ಮ ಸಮಾಚಾರ? ತಿಂಡಿ ಆಯ್ತಾ? ಏನು ಬಂದ್ಬಿಟ್ಟಿದ್ರೆ ಇದಕ್ಕಿದಂಗೆ? ಯಾವತ್ತು ಬರ್ದಿಲ್ದವರು ನಮ್ಮನೆ ಭಾಗ್ಯ ಬಂದಂಗಾಯ್ತು. ಹ್ಞೂ ಏನು ಹೇಳಿ ಸಮಾಚಾರ? ಹ್ಞೂ ಸೂರಜ್ ಕಳಮ್ಮ ನಿನ್ ಗತೆನ. ಹ್ಞೂ ಹೇಳು, ಅವರು ಬರ್ಲಿ ಅತ್ಲಾಗೆ ಏನು ಸಮಾಚಾರಕ್ಕೆ ಬಂದಿದೆ ಅಂತೇಳಿ. ಏನಿಲ್ಲ ಕಣೆ ಶಿವಮ್ಮ, ಇವತ್ತು ನಮ್ಮ ಮನೇಲಿ ಹಿರಿಯರ ಪೂಜೆ ಮಾಡ್ತಿದ್ದೀವಿ ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ. ನೀವು ನಿಮ್ಮ ಮನೆಯವರೆಲ್ಲ ಸೇರ್ಕೊಂಡು ಊಟಕ್ಕೆ ಬಂದು ಊಟ ಮಾಡ್ಕೊಂಡು ಹೋಗ್ರಮ್ಮ ಸಂಜೆ ಒಂದು 7:30 8 ಗಂಟೆ ಅಷ್ಟೊತ್ತಿಗೆ ಬರ್ರಿ. ಹಂಗಾಗಿ ಪುಟ್ಟರಂಗಜ್ಜಿ ಹೇಳಕ್ಕೆ ಬಂದೆ. ಬರೀ ನನ್ನ ಕರೆದ ಸಾಲದು, ನಮ್ಮ ಮಕ್ಕಳನ್ನೆಲ್ಲ ಕರಿಬೇಕು ನೀನು ಅಂತ ಹೇಳ್ದು, ಅದಕ್ಕೆ ಬಂದೆ. ಹ್ಞೂ ಬರ್ತೀರ ತಾನೆ? ಹ್ಞೂ ತಪ್ಪಿಸಿ ಪಿಸ್ಕೊಂಡ್ರಮ್ಮ, ಆಮೇಲೆ ಇನ್ನೊಬ್ರು ಯಾರು ಕರೆದ್ರು ಅಂತ ಅಲ್ಲ ಹೋಗ್ಬಿಟ್ಟಿರ ಆಮೇಲೆ. ಹ್ಞೂ ಫಸ್ಟ್ ನಮ್ಮ ಮನೆಗೆ ಬರ್ಬೇಕು ನೀವು.
ಅಯ್ಯ, ಇದೊಳ್ಳೆ ಚೆನ್ನಾಗಾಯ್ತು. ಏನು ಹತ್ತತ್ತು ಮಂದಿ ಊಟ ಮಾಡೋಕ್ಕಾಗುತ್ತೆ? ನಾವು ಮಾಡೋದು ಒಂದೇ ಮನೇಲಿ ಊಟ. ಅದು ನಾವೇ ನಮ್ಮ ಮನೇಲಿ ಮಾಡ್ಕೊಂಡು ಊಟ ಮಾಡ್ತಿದ್ವಿ. ನೀನೇನೋ ಒಲೆ ಹಚ್ಬೇಡ ಹಂಗೆ ಹಿಂಗೆ ಅಂದಲ್ಲ, ಅದಕ್ಕೆ ಹೇಳ್ತಿರೋದು. ನಾವು ಒಂದೇ ಮನೆ ಊಟ ಮಾಡೋದು, ಜಾಸ್ತಿ ಮನೆಗೆ ಊಟ ಮಾಡೋ ತಿಳ್ಕೊಂಬಿಡು. ಆಂಟಿ ನೋಡ್ರಿ, ನಾವು ಶಾವಿಗೆ ಪಾಯಸ ಮಾಡಿದ್ರೆ ಬರ್ತೀನಿ, ಇಲ್ಲಾಂದ್ರೆ ಬರಲ್ಲ. ಅದಕ್ಕೂ ದ್ರಾಕ್ಷಿ ಗೋಡಂಬಿ ಹಾಕಿರ್ಬೇಕು. ಇಲ್ಲ ಅಂತಂದ್ರೆ ನೋಡ್ರಿ ಅತ್ಲಾಗ ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ ಆಮೇಲೆ. ಅಲ್ಲಲ್ಲಲ್ಲಲ್ಲೇ, ಶಾವಿಗೆ ಪಾಯಸನಪ್ಪ ಬೇಕೇನಪ್ಪ ಎಂಕ ನಂಗೆ? ಆಯ್ತು ಬಾರ ಎಂಕ, ಶಾವಿಗೆ ಪಾಯಸನೇ ಮಾಡ್ಕೊಡ್ತೀನಿ. ನಿಮ್ಮ ಅಜ್ಜಿ ನಿಮ್ಮ ಅಮ್ಮ ಜೊತೆ ಸಂಜೆ ಬಾರಪ್ಪ, ಶಾವಿಗೆ ಪಾಯಸನೇ ಮಾಡ್ಕೊಡ್ತೀನಿ. ಅಯ್ಯೋ ಹೌದಾ ಆಂಟಿ? ಆಂಟಿ ನಂಗೆ ನಾನು ಪಾಯಸ ಅಂತ ನಂಗೆ ತುಂಬ ಇಷ್ಟ ಆಂಟಿ. ಸರಿ, ಅಜ್ಜಿ ಅಮ್ಮನ ಕರ್ಕೊಂಡು ನಾನು ಸಂಜೆ ತಪ್ಪಿಸಲೇ ಬರ್ತೀನಿ. ಆಯ್ತು ಆಂಟಿ, thanks aunty. ನಾಜಿ ನಾನು ಆಟ ಆಡೋಕೆ ಹೋಗ್ಬೇಕು, ಬರ್ತೀನಿ ಇವಾಗ. ಹ್ಞೂ ಕಣ್ರಿ ಮುನಿಯಮ್ಮ, ನಮ್ಮ ಹುಡ್ಗ ಪಾಯಸ ಅಂತಂದ್ರೆ ಬಾಯಲ್ಲಿ ನೀರು ಸುರಿಸುತ್ತೆ. ನಾವು ಯಾವಾಗಲೂ ವಾರಕ್ಕೊಂದ್ಸರಿ ಪಾಯಸ ಮಾಡ್ತಿರ್ತೀವಿ ಅವನಿಗೋಸ್ಕರನೇ. ನೀವು ಮಾಡ್ತೀವಿ ಅಂತ ಹೇಳಿದ್ದು ನಮಗೆ ಭಾಳ ಖುಷಿ ಆಯಿತು. ಆಯಿತು, ನಿಮ್ಮ ಹಿರಿಯರ ಪೂಜೆಗೆ ಬರ್ತೀವಿ ನಾವು ನಮ್ಮ ಮತ್ತೆ ನಮ್ಮ ಹುಡುಗ ಬರ್ತೀವಿ. ಹ್ಞೂ ಆಯ್ತಮ್ಮ. ಶಿವಮ್ಮ, ತಪ್ಪಿಸ್ಬೇಡ್ರಿ ಪುಟ್ಟಂಗಜ್ಜಿ. ನಾನಿನ್ನ ಮನೆ ಮನೆಗೆ ಹೇಳಕ್ಕೆ ಹೋಗ್ಬೇಕು, ಬರ್ತೀನಿ ನಾನು. ನಮಗೂ ಜಾಸ್ತಿ ಟೈಮ್ ಇಲ್ಲ, ಹೋಗಿ ಎಲ್ಲ ಅಡುಗೆ ಮಾಡ್ಕೋಬೇಕಲ್ಲ. ಬರ್ತೀನಿ ನಾನು. ಏ ಹಿರೇ ಅಮ್ಮಯ್ಯ, ಓಹೋ, ಏನು ಮನೆ ಮನೆಗೆ ಹೋಗ್ತಾಳೆ ಅಂದಿತ್ಲಾಗೆ. ಹಪ್ಪಳ ಸಂಡಿಗೆ ಎಲ್ಲ ರೆಡಿ ಇಟ್ಕೊಂಡಿದ್ಯಾ? ಇನ್ನೇನು ವಡೆ ಚಕ್ಲಿ ಅವೆಲ್ಲ ಮಾಡ್ಕೊಂಡಿದ್ಯಾ? ವಡೆ ಚಕ್ಲಿ ಇಂಪಟ್ಟು ಅವೆಲ್ಲ ಮಾಡ್ಕೊಂಡಿದ್ಯಾ? ಸಂಡಿಗೆನ ರೆಡಿ ಇಟ್ಕೊಂಡಿದ್ಯಾ? ಅವೇನು ಊಟಕ್ಕೆ ಬಂದ್ಗಳು ಎಣ್ಣೆಗೆ ಬಿಡೋದು ಅಷ್ಟೇ ಕೆಲಸ. ಎಲ್ಲ ರೆಡಿ ಆಯ್ತು ಅಂತ ನನಗೂ ಗೊತ್ತಾಯ್ತು. ಸುಮ್ಮನೆ ಕುತ್ಕೊಳ್ಳಿ. ಏನು ಹಂಗೆ ಒಂಟು ಬಿಡ್ತಾಳಂತೆ, ಒಂಟು ಬಿಡ್ತಾಳೆ. ಮಧ್ಯಾಹ್ನ 2 ಗಂಟೆ ಮೇಲೆ ಹೇಳಕ್ಕೆ ಹೋಗು. ಇನ್ನು ತಿಂಡಿ ತಿನ್ನೋದು ಅದು ಮಾಡೋದು ಇದು ಮಾಡೋದು ಅಂದ್ರೆ ಜನ ಕೆಲಸ ಮಾಡ್ಕೊಂಡು ಕೂತಿರ್ತಾರೆ, ಈಗ ಹೇಳಕ್ಕೆ ಹೋಗ್ತಾಳಂತೆ. ಓಹೋ ಹೋ ಹೋ. ಹ್ಞೂ ಕಣ್ರಿ ಅತ್ತೆ. ಮುನಿಯಮ್ಮರು ಎಲ್ಲದರಲ್ಲೂ ಫಾಸ್ಟು, ಎಲ್ಲ ಬೇಗ ಬೇಗ ಮಾಡ್ಕೊಂಡ್ಬಿಡ್ತಾರೆ. ನಮ್ಮಂಗೇನು ತಡವಾಗಿ ಮಾಡಲ್ಲ. ನಾನು ಮಾತ್ರ ತಡ, ನಮ್ಮ ಪುಟ್ಟಂಗತ್ತೆ ಇದಾರಲ್ಲ ಅವರೆಲ್ಲದರಲ್ಲೂ ತುಂಬ ಫಾಸ್ಟು. ಅವರಿಂದಲೇ ನಾನು ತುಂಬ ಅಡುಗೆಗಳನ್ನ ಮಾಡೋದೆಲ್ಲ ಕಲ್ತ್ಕೊಂಡಿದ್ದೀನಿ. ಮುನಿಯಮ್ಮನೂ ಅಷ್ಟೇ, ಏನು ಸಮಸ್ಯೆ ಇಲ್ಲ, ಎಲ್ಲ ಥರದ್ದು ಮಾಡಿ ಪಟ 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 ಮುಗಿಸಿಟ್ಬಿಡ್ತಾಳೆ ಅಲ್ವೇನ್ರಿ? ಹೌದಲ್ವ, ನಾನು ಸರಿಯಾಗಿ ಹೇಳಿದ್ನಲ್ವ ನಾನು? ಏನಿಲ್ಲಮ್ಮ, ನಿಮ್ಮಷ್ಟೇನು ಫಾಸ್ಟ್ ಇಲ್ಲ ನಾವು. ಸ್ವಲ್ಪ ಬೇಗ ಏನು ಮಾಡಲ್ಲ, ನಾವು ಸ್ವಲ್ಪ ತಡವಾಗೆ ಮಾಡೋದು. ಸಾಕು ಸುಮ್ಮನೆ ಕಂಡವ್ರೆ. ಓಹೋ, ಏನು ಪುಟ್ಟರಂಗಜ್ಜಿ ಐತೆ ಅಂತ ತುಂಬ ಬಿಲ್ಡಪ್ ತಗೋಬೇಡ ನೀನು. ನಮ್ಗಿಂತ ಎಲ್ಲ ಬೇಗ ಬೇಗ ಮಾಡ್ತೀಯ ಅಂತ ನಮಗೂ ಗೊತ್ಕೊಂಡು ಹೇಳು. ಓಹೋ. ಗುಂಡಿನ ಮತ್ತೆ ಗಮ್ಮತ್ತು, ಅಳತೆ ಮೀರಿದರೆ ಆಪತ್ತು. ಏನು ಇವತ್ತು ಇಷ್ಟಕ್ಕೊಂದು ಜನ ಸೇರ್ಕೊಂಡ್ಬಿಟ್ಟಾರೆ ನಮ್ಮೊಳಗೆ. ಓಹೋ, ಮುನಿಯಮ್ಮವ್ರು ಬೇರೆ ಬಂದ್ಬಿಟ್ಟಿದ್ದಾರೆ. ಕೆಂಪು ಸೀರೆ ಉಟ್ಕೊಂಡು ಬಂದ್ಬಿಟ್ಟವ್ರಪ್ಪ. ಏನು ಮುನಿಯಮ್ಮ ಮನೆಗೆ ಬಂದ್ಬಿಟ್ಟಿದ್ಯಾ? ಯಾವತ್ತೂ ಬರ್ಲಿದ್ದವಳು. ಓಹೋ, ಅಮಾಸೆಗೆ ಹುಣ್ಮೆಗೆ ಬರೋಳು. ಓಹೋ, ಇವತ್ತು ಮಹಾಲಯ ಅಮಾವಾಸ್ಯೆ, ಸ್ಟ್ರಾಂಗ್ ಅಮಾವಾಸ್ಯೆ ಅಂತ ಏನೋ ಬಂದ್ಬಿಟ್ಟಿದ್ಯಾ, ಹೌದಲ್ವೇ? ಏನ್ ಬಂದಿದ್ದು ಹೇಳೊಂಚೂರು. ನಿಂತ್ಕೊಂಡು ಬೇರೆ ಜೋರಾಗಿ ಮಾತಾಡ್ತಿದ್ರಿ, ನಾನು ಬಂದ ಕೂಡಲೇ ಗಪ್ ಚುಪ್ಪಾಗ್ಬಿಟ್ರಿ. ಏನಂತದು ಹೇಳ್ರಿ ಒಂಚೂರು ನನಗೆ.
ಏನ್ ಪುಟ್ರಂಗಜ್ಜಿ ಬೆಳ್ ಬೆಳಗ್ಗೆ ಹಾಕೊಂಡು ಬಂದ್ಬಿಟ್ಟಿದ್ದಾರೆ ನಿಮ್ಮ ಮಗ, ನೀವೇನು ಕೇಳಲ್ವಾ? ತುಂಬಾ ತೇಲಾಡ್ತಿದ್ದಾರೆ, ಏನೇನೋ ಮಾತಾಡ್ತಿದ್ದಾರೆ, ನೀವು ಸುಮ್ಮನೆ ಇದ್ದೀರಲ್ಲ. ನನ್ನ ಬಾಳ್ಗೊಟ್ಟು ಬೆಂಕಿ ಹಾಕ, ಇವನಿಗೆ ಕುಡಿಬೇಡ ಕುಡಿಬೇಡ ಅಂತೇಳಿ ಸಾಕಾಗೋಯ್ತತ್ಲಾಗೆ. ಏನು ಮಾಡನೆ ಮುನಿಯಮ್ಮ, ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ಸುಮ್ಮನೆ ನಿಂತೋಣಿ ಅತ್ಲಾಗೆ. ಅಲ್ರಿ, ಇವತ್ತು ಅಮ್ಮ ಮಹಾಲಯ ಅಮಾವಾಸ್ಯೆ ಇವತ್ತು, ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಎಷ್ಟು ಖುಷಿ ಖುಷಿಯಾಗಿರ್ಬೇಕು. ಅದ್ಬಿಟ್ಟು ಬೆಳ್ ಬೆಳಗ್ಗೆ ಹೋಗಿ ಕುಡ್ಕೊಂಡು ಬಂದಿದ್ರಲ್ರಿ, ನಿಮಗೆ ಮಾನ ಮರ್ಯಾದಿಲ್ವಾ? ಅತ್ತೆ ನೋಡ್ರಿ ಎಷ್ಟು ಸಂಕಟ ಪಡ್ತಾರೆ. ಹಬ್ಬದ ದಿವಸನೂ ನೆಮ್ಮದಿ ಕೊಡಲ್ಲಲ್ರಿ ನೀವು ನಮಗೆ. ಥೂ, ಹೋಗ್ರಿ ನೀವು ಒಳಗಡೆ. ಕುಡಿಬೇಡ ಕಣೋ ಕುಡಿಬೇಡ ಕಣೋ, ನಮ್ಮ ಮಾನ ಮರ್ಯಾದೆ ತೆಗಿಬೇಡ ಅಂದ್ರೆ ಸಾವಿರ ಸರಿ ಹೇಳಿದ್ರು ನೀನು ಬುದ್ಧಿನೇ ಕೇಳಲ್ಲ. ನಾಯಿಗೆ ಬಿದಿರು ಬೊಂಬು ಕಟ್ಟಿದ್ರೆ ಸರಿಯಾಗುತ್ತೆ, ತೆಗೆದ್ಮೇಲೆ ಮತ್ತೆ ಬಾಲ ಡೊಂಕಾಗುತ್ತೆ, ಹಂಗೆ ನೀನು. ಥು. ಅಮ್ಮ ನೀವೇನು ಬೇಜಾರು ಮಾಡ್ಕೋಬೇಡಿ ಅಮ್ಮ, ಇವತ್ತು ಮಹಾಲಯ ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಗೌರವ ಕೊಡಬೇಕೋಸ್ಕರ ಅನ್ನೋ ಕಾರಣಕ್ಕೆ ಹೋಗಿ ಒಂದು 90 ಹಾಕೊಂಡು ಬಂದಿದ್ದೀನಿ ಅಮ್ಮ. ನಾನು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಅಚ್ಚುಕಟ್ಟಾಗಿ ಕುಡ್ದೆ ಅಚ್ಚುಕಟ್ಟಾಗಿ ಮನೆಗೆ ಬಂದೆ. ಈ ಮುನಿಯಮ್ಮ ನೋಡಿ ಕೂಡಲೇ ನನಗೆ ಮಾತಾಡಿಸ್ಬೇಕು ಅನ್ನಿಸ್ತು, ಮಾತಾಡಿಸ್ದೆ. ನಾನೇನಾದ್ರು ತೊಂದರೆ ಕೊಡ್ನಾ? ನೋಡ್ರಿ, ನೀವೆಲ್ಲ ಬೇಜಾರು ಮಾಡ್ಕೋಬೇಡಿ. ಎಲ್ಲರಿಗೂ ಗಾಂಧಿ ಜಯಂತಿ ಮತ್ತು ಮಹಾಲಯ ಅಮಾವಾಸ್ಯೆ ದಿನದ ಶುಭಾಶಯಗಳು. ಎಲ್ಲೇ ಒಂಚೂರು ಜಾಗ ಬಿಡ್ರಿ, ನಾನು ರೂಮ್ಗೆ ಹೋಗ್ಬೇಕು. ಎಲ್ಲೇ ನಿನ್ನ ಬಾಯಿಗಿಟ್ಟಾಕ ಯಾವಾಗ ನೋಡ್ರು ತೋಟ, ಮನೆ, ರೂಮು, ಅದು ಬಿಟ್ಟರೆ ಆ ಉಮೇಶಪ್ಪ ನೋಡ್ಲು, ಇಷ್ಟೇ ನಿಂದಾಯ್ತು. ಹೋಗತ್ಲ ರೂಮಾಗ ಹೋಗು ಮನಿಕ, ಊಟ ಮಾಡ್ಬ ಮನಿಕ, ಹಂಗೆ ಮನಿಕ ಬೇಡ, ಲಿವರ್ ಡ್ಯಾಮೇಜ್ ಆಗ್ತಾವ ಆಮೇಲೆ. Thank you so much ma'am for your concern. I will full happy ma'am. Okay, bye bye, see you. ನೋಡ್ರೆ, ನಿಮ್ಮನೇಲಿ ಈ ರೀತಿ ಮಹಾಲಯ ಅಮಾವಾಸ್ಯೆ ದಿವಸ ಕುಡಿದ್ಬಿಟ್ಟು ಈ ರೀತಿ ಮಾತಾಡೋರಿದ್ದಾರಾ? ಹಾಗಿದ್ರೆ ಕಮೆಂಟ್ ಮಾಡಿರಿ. ಇನ್ನೂ ಯಾರು Malnad maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಕರಿಯಪ್ಪಣ್ಣರೇ ಹೋಗ್ರಿ ರೂಮ್ಗೆ, ತುಂಬ ಹೊತ್ತು ನಿಂತ್ಕೊಂಡ್ರೆ ಕೈಕಾಲು ನೋವು ಬರ್ತವೆ, ಹೋಗಿ ಮಲ್ಕೊಳ್ಳಿ. ನನಗೆ ಹೋಗಿ ಮಲ್ಕೊಳ್ಳೋದು ಗೊತ್ತು, ನೀನು ಕೆಲಸ ನೋಡ್ಕೊಂಡು ಹೋಗಮ್ಮ. ಸಾಕು ಸುಮ್ಮನೆ ರೀ, ಅವ್ರ ಹತ್ರ ಏನು ಮಾತಾಡ್ತೀರಾ? ಓಹೋ, ನಡೀರಿ ರೂಮ್ಗೆ. ನಿಂತ್ಕೊಂಡು ನಿಂತ್ಕೊಂಡು ಸುಮ್ಮನೆ ಮಾತಾಡ್ತೀರಾ ನೀವು, ನಡೀರಿ ಒಳಕ್ಕೆ. ಏನ್ರಿ, ನಾನೊಬ್ಬ ಮಾತಾಡಿದ್ರೆ ಮೂರು ಜನ ಬರ್ತೀರಾ ನೀವು? ಓಹೋ, ನನಗೆ ಗೊತ್ತೈತೆ, ನನ್ನೇನು ಮಾತಾಡ್ಸಕ್ ಹೋಗ್ಬೇಡ್ರಿ ನೀವು, ನಾನು ಹೋಗ್ತೀನಿ ಅತ್ಲಾಗೆ. ಸುಮ್ಮನೆ ಇದ್ದವ್ರನ್ನ ಮಾತಾಡಿಸಿ ತಲೆ ಕೆಡಿಸ್ತೀರಾ ನೀವು. ಓ.